ಅಥಣಿ ಪಟ್ಟಣದಲ್ಲಿ ತಾಯಂದಿರಿಗೆ ಮತ್ತು ಚಿಕ್ಕ ಮಕ್ಕಳಿಗೆ ವಿಶೇಷವಾಗಿರ್ತಕ್ಕಂಥ ಒಂದು ವೈದ್ಯಕೀಯ ಸವಲತ್ತನ್ನ ಕೊಡಬೇಕು. ಈಗಿರ್ತಕ್ಕಂಥ ಆಸ್ಪತ್ರೆಯಲ್ಲಿ ಬಹಳ ಜನದಟ್ಟಣೆಯಾಗಿ ಒತ್ತಡ ಹೆಚ್ಚಾಗಿರೋದ್ರಿಂದ ಪ್ರತ್ಯೇಕವಾಗಿ ನೂರು ಹಾಸಿಗೆಯ ಒಂದು ಆಸ್ಪತ್ರೆಯನ್ನ ಮಾಡಿದರೆ ಅಥಣಿ ತಾಲೂಕದಲ್ಲಿರ್ತಕ್ಕಂಥ ಎಲ್ಲ ಮಧ್ಯಮ ವರ್ಗದವರಿಗೆ ಮತ್ತು ಬಡ ಹೆಣ್ಣು ಮಕ್ಕಳಿಗೆ ಇದರಿಂದ ಬಹಳ ದೊಡ್ಡ ಸಹಾಯ ಆಗ್ತಿದೆ ಅಂತಕ್ಕಂಥ ಕಲ್ಪನೆಯನ್ನ ನಾವು ನಮ್ಮ ಅಧಿಕಾರಿಗಳು ಇಟ್ಕೊಂಡು ಸುಮಾರು ಮೂವತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ ನೂರು ಹಾಸಿಗೆಯ ತಾಯಿ ಮಕ್ಕಳ ಆಸ್ಪತ್ರೆಗೆ ಇವತ್ತು ನಾವು ಮತ್ತು ನಿಮ್ಮೆಲ್ಲರ ಸಮ್ಮುಖದಲ್ಲಿ ಪರಮ ಪೂಜ್ಯರ ಅಮೃತ ಹಸ್ತದಿಂದ ಅದನ್ನ ಇವತ್ತು ಪ್ರಾರಂಭವನ್ನ ಮಾಡಿ ಇದನ್ನ ಸುಮಾರು ಹನ್ನೆರಡರಿಂದ ಹದಿನಾಲ್ಕು ತಿಂಗಳಲ್ಲಿ ಪೂರ್ಣ ಮಾಡಿ ಅದನ್ನು ಉದ್ಘಾಟನೆ ಮಾಡುವಂತ ಕೆಲಸವನ್ನು ಕೂಡ ನಾವು ನೀವು ಕೂಡಿ ಮಾಡೋಣ ಅಂತಕ್ಕಂಥ ಮಾತನ್ನ ಈ ಸಂದರ್ಭ.
ಇದೆ. ನಮ್ಮ ಈಗ ನಮ್ಮಲ್ಲಿ ಏನ್ ಪ್ರಾಬ್ಲಮ್ ಐತಂದ್ರೆ ಕೇವಲ ಹತ್ತನೇ ಅಷ್ಟೇ ರಶ್ ಆಗ್ತಿದೆ ಲಕ್ಷ್ಮಣಿಗೆ. ರಾಯಬಾಗದಿಂದ ನಮ್ಮಲ್ಲಿ ಜನ ಬರದಾರ, ಮಹಾರಾಷ್ಟ್ರದಿಂದ ಬರದಾರ, ಬಿಜಾಪುರದಿಂದ ಬರದಾರ. ನಮಗೆ ಒಳ್ಳೆಯ ಹಾಸ್ಪಿಟಲ್ ಇರುವುದರಿಂದ ಈಗ ನಮ್ಮ ಕಡೆ ಈ ಕಡೆ ಚಿಕ್ಕೋಡಿಂದ ಈಗ ನಮ್ಮ ಜನ ಬರಾಕದಾರ. ಹಿಂಗಾಗಿ ನಮ್ಮಲ್ಲಿ ಹೆಚ್ಚು, ಯಾಕಂದ್ರೆ ಇಲ್ಲಿ ಡಾಕ್ಟರ್ಗಳು ಚಲೋ ಇದಾರು. ಈ ಡಾಕ್ಟರ್ಗೂ ಒಂದ ಒಳ್ಳೆಯ ಡಾಕ್ಟರ್. ನಾನು ಇಲ್ಲಿ ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೇನೆ ಅಂದ್ರೆ, ಈ ನಮ್ಮ ಹೆಸರು ಬರ್ಲಿಕ್ಕೆ, ನಮ್ಮನ್ನು ಮಾಡ್ಲಿಕ್ಕೆ ಈ ಡಾಕ್ಟರ್ಗಳು ಬಹಳ ಕಾರಣೀಭೂತರಿದ್ದಾರೆ ಅಂತ ಹೇಳಿ ನಿಮ್ಮನ್ನು ನಾವು ಪ್ರಶಂಸೆ ಮಾಡ್ಬೇಕಾಗ್ತೈತಿ ಇವತ್ತು. ಯಾಕಂದ್ರೆ ನೀವು ಸರಿಯಾಗಿ ಕೆಲಸ ಮಾಡಿದ್ರೆ ನಮ್ಮ ಮ್ಯಾಗದ ಆರೋಪಗಳು ಬರ್ತಿದ್ವು. ಅದಕ್ಕಾಗಿ ಎಲ್ಲಾ ಡಾಕ್ಟರ್ಗಳು ಬಹಳ ಒಳ್ಳೆಯ ತರದಿಂದ ಕೆಲಸ ಮಾಡ್ತಾ ಇದ್ದೀರಿ. ಬಹಳ ಒಂದು ವ್ಯವಸ್ಥಿತವಾಗಿ ಇಲ್ಲಿ ನಿಮ್ಗೇನು ಮತ್ತೆ ಸಹಾಯ ಸಹಕಾರ ಬೇಕು, ಸರ್ಕಾರದಿಂದ ನಾವು ಇಬ್ರು ಮಾಡಿ ಕೊಡ್ಲಿಕ್ಕೂ ಸಿದ್ಧಿದ್ದೀವಿ. ಸಮಯದ ಅಭಾವ, ಇನ್ನೂ ಬಹಳ ಮಾತಾಡಬೇಕಾಗಿತ್ತು. ಲಕ್ಷ್ಮಣ.
ಸವದಿ ಸಾಹೇಬರು ನಮಗೆ ಆಸ್ಪತ್ರೆ ಎಲ್ಲ ಸಿಬ್ಬಂದಿಗೆ ಸದಾ ಬೆನ್ನೆಲುಬಾಗಿ ಸದಾ ಪ್ರೋತ್ಸಾಹವನ್ನು ತುಂಬಿ ಈ ಆಸ್ಪತ್ರೆಯನ್ನು ಜಿಲ್ಲೆಯಲ್ಲಿ ಮೂರನೇ ಸ್ಥಾನಕ್ಕೆ ತರುವುದರಲ್ಲಿ ಅವರ ಸಹಾಯ ತುಂಬಾ ಪ್ರಮುಖ. ಸಾರ್ವಜನಿಕ ಆಸ್ಪತ್ರೆಗೆ ಕೋವಿಡ್ ಹತ್ತೊಂಬತ್ತು ಮಹಾಮಾರಿ ಸಾಂಕ್ರಾಮಿಕ ರೋಗದ ಸಮಯದಲ್ಲಿ ಎರಡು ಸುಸಜ್ಜಿತ ಆಂಬುಲೆನ್ಸ್ಗಳನ್ನು ತಮ್ಮ ಸ್ಥಳೀಯ ಶಾಸಕರ ನಿಧಿಯಲ್ಲಿ ನಲವತ್ತಾರು ಲಕ್ಷ ರೂಪಾಯಿಗಳಲ್ಲಿ ನಮ್ಮ ಆಸ್ಪತ್ರೆಗೆ ನೀಡಿದರು. ಅದೇ ತರ ನಮ್ಮ ಆಸ್ಪತ್ರೆಗೆ ಆಗಮಿಸತಕ್ಕಂತ ಕಿಡ್ನಿ ಸಮಸ್ಯೆಯಿಂದ ಬಳಲತಕ್ಕಂಥ ಡಯಾಲಿಸಿಸ್ ರೋಗಿಗಳಿಗೆ ನಾಲ್ಕು ಡಯಾಲಿಸಿಸ್ ಮತ್ತು ಯು ಪಿ ಎಸ್ ಯಂತ್ರವನ್ನು ಒಟ್ಟು ಮೂವತ್ತು ಲಕ್ಷಗಳ ರೂಪಾಯಿಗಳ ಸ್ಥಳೀಯ ಶಾಸಕರ ಅನುದಾನದಲ್ಲಿ ಮತ್ತು ಆಕ್ಸಿಜನ್ ಪ್ಲಾಂಟ್ ಅಂದಾಜು ಎಂಬತ್ತು ಲಕ್ಷ ಸಿ ಎಸ್ ಆರ್ ಅಡಿಯಲ್ಲಿ ಮತ್ತು ಚಂಪೇರಿ ಮಡ್ಡಿಯಲ್ಲಿರುವಂತಹ ಬಿಸಿಎಂ ಹಾಸ್ಟೆಲ್ನಲ್ಲಿ ಆಕ್ಸಿಜನ್ ಪೈಪ್ಲೈನ್ ಅಂದಾಜು ಐದು ಲಕ್ಷಗಳು ತಮ್ಮ ಸ್ವಂತ ಖರ್ಚಿನಲ್ಲಿ, ಆಕ್ಸಿಜನ್ ಕಾನ್ಸಂಟ್ರೇಟರ್ ನಲವತ್ತು ಅಂದಾಜು ಮತ್ತು ನಲವತ್ತು ಲಕ್ಷಗಳು ಸ್ವಂತ ಖರ್ಚಿನಲ್ಲಿ ಇನ್ನೂ ಹಲವು ಆ, ಸಹಾಯಗಳನ್ನು ಅವರು ನಮ್ಮ ಆಸ್ಪತ್ರೆಗೆ ಮಾಡಿದ್ದಾರೆ.